ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತೆಯ ಜೀವನಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ರೀತಿಯ Rice bath ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ತೊಂಡೆಕಾಯಿ ಭಾತು, ತೊಂಡೆಕಾಯಿ ಜೊತೆಯಲ್ಲಿ ಮಾಡುವಂಥ Rice bath. ನಾವು ಪಲಾವೆಲ್ಲ ಮಾಡಿದ ಹಾಗೆ ತೊಂಡೆಕಾಯಿಯಲ್ಲಿ ಮಾಡೋದು. ಇದು ತುಂಬ ರುಚಿಯಾಗುತ್ತೆ ಸ್ನೇಹಿತರೆ, ತೊಂಡೆಕಾಯಿಯ ರುಚಿ ಬರುತ್ತೆ, ಅದರಿಂದ ಚೆನ್ನಾಗಿ ಆಗುತ್ತೆ. ಮತ್ತು ಮಾಡೋದು ತುಂಬ ಸುಲಭ. ಅದರಿಂದ ಬ್ರೇಕ್ಫಾಸ್ಟಿಗೆ ಬೇಕಂದ್ರೂ ಬೆಳಗ್ಗೆ ಮಾಡ್ಬೋದು ನೀವು. ಬೆಳಗ್ಗೆ Rice bath ನೀವು ಬ್ರೇಕ್ಫಾಸ್ಟಿಗೆ ತಗೊಳ್ತೀರಾ ಅಂತಾದರೆ, ತಿನ್ನೋರಾದರೆ, ಇಲ್ಲಾಂದರೆ ಲಂಚಿಗೂ ಮಾಡ್ಕೋಬೋದು, ಡಿನ್ನರ್ಗೂ ಮಾಡ್ಕೋಬೋದು, ಯಾವುದಕ್ಕಾದ್ರು ಮಾಡ್ಕೋಬೋದು Rice bath. ಅದರಿಂದ ಇದರ ಜೊತೆ ಸ್ವಲ್ಪ ಗೊಜ್ಜಿದ್ದರೂ ತಿನ್ಬೋದು, ಗೊಜ್ಜು ಇಲ್ಲದೇನೂ ಹಾಗೇನೂ ತಿನ್ನೋಕ್ಕಾಗತ್ತೆ ಕೆಲವು ಬಿಸಿ ಬಿಸಿ ಇದ್ದರೆ. ಆದರೆ ಗೊಜ್ಜಿದ್ದರೆ ಚೆನ್ನಾಗಿರತ್ತೆ. ಮೊಸರು ಗೊಜ್ಜು ಮಾಡ್ತೀವಲ್ವ ಸಾಮಾನ್ಯವಾಗಿ ನಾವು ಪಲಾವ್ಗೆಲ್ಲ, ಅದೇ ಥರ ಇದರಲ್ಲಿ ರೈಸ್ ಬಾತ್ಗೆ ಮಾಡಿದರೆ ಚೆನ್ನಾಗಿರತ್ತೆ. ಇದಕ್ಕೆ ನಾನೀಗ ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ, ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೋಬೋದು, ಅಡಿಗೆ ಎಣ್ಣೆ ಒಂದು ದೊಡ್ಡ ಚಮಚದಷ್ಟು, ಅಥವಾ ಎಣ್ಣೆ ತುಪ್ಪ ಮಿಕ್ಸ್ ಮಾಡಿ ಹಾಕೋದಾದರೂ ಹಾಕ್ಕೋಬೋದು. ನಾನು ಬರೀ ತುಪ್ಪದಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಪಲಾವ್ ಎಲೆ ಇರುತ್ತಲ್ವ, ಬೇ ಲೀಫ್ ಅಂತಾರೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಿಂದಿಯಲ್ಲಿ ತೇಜ್ಪತ್ತ ಅಂತ ಹೇಳ್ತಾರೆ. ತುಪ್ಪ ಬಿಸಿ ಆದಾಗ ಅದಕ್ಕೆ ಹಾಕ್ಕೊಳ್ಳಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು 5-6 ಎಸಳು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 5-6 ಎಸಳು ಇದೆ, ಅದು ಸರಿಯಾಗಿ ಪರಿಮಳ ಬರಬೇಕು, ಆದ್ದರಿಂದ ಸ್ವಲ್ಪ 5-6 ಎಸಳು ಬೇಕಾಗತ್ತೆ. ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಉಳಿದ ಮಸಾಲೆ ಹಾಕ್ಕೊಳ್ತಾಯಿದ್ದೀನಿ. ಈಗ ಚಕ್ಕೆ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ ಏನೆಲ್ಲ ಹಾಕ್ತೀನಿ ಅಂತ ಹೇಳ್ತೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಆಮೇಲೆ ಸೋಂಪು ಅಂತ ಹೇಳ್ತಾರಲ್ವ, ಬಡೆ ಸೋಂಪು, ಅದನ್ನು ಹಾಕ್ಕೊಂಡಿದ್ದೀನಿ. ನಕ್ಷತ್ರ ಮೊಗ್ಗಿದ್ರೆ ನಕ್ಷತ್ರ ಮೊಗ್ಗು ಹಾಕ್ಕೋಬೋದು. ನಾನಿಲ್ಲಿ ನಕ್ಷತ್ರ ಮೊಗ್ಗು ಹಾಕಿಲ್ಲ, ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಕಾಳು ಮೆಣಸು, ಸೋಂಪು ಇಷ್ಟು ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ 1 ಇಂಚಿನಷ್ಟು ಶುಂಠಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 1 ಇಂಚಿನಷ್ಟು ಇದೆ. ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇದೆಲ್ಲ ಮಸಾಲೆ ಬಿಸಿ ಆಗಬೇಕು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ನಾನಿಲ್ಲಿ ಒಂದಷ್ಟು ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಈರುಳ್ಳಿ ಉದ್ದ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಈರುಳ್ಳಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಬಾಡೋಷ್ಟು ಫ್ರೈ ಮಾಡ್ಕೋಬೇಕು ನೀವು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಮಸಾಲೆಗಳನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಸ್ವಲ್ಪ ಕೆಂಪಗಾದಮೇಲೆ, ಈರುಳ್ಳಿ ಕೆಂಪಗಾದಮೇಲೆ ಈಗ ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಆಪ್ಷನಲ್ಲು, ಬೇಡ ಅಂದರೆ ಬೇಡ, ನಾನು ಹಾಕ್ಕೊಂಡಿದ್ದೀನಿ. ರುಚಿ ಆಗುತ್ತೆ ಗೋಡಂಬಿ ಹಾಕಿದರೆ ಚೆನ್ನಾಗಿರತ್ತೆ. ಆದ್ದರಿಂದ ಈಗ ಇದಕ್ಕೆ ಅಳತೆ ಮಾಡಿ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಗ್ಲಾಸ್ ಅಕ್ಕಿ ಹಾಕ್ತೀರೋ ಅದರ 2 ಪಟ್ಟು. ಈಗ ನಾನು 3 ಗ್ಲಾಸ್ ಅಕ್ಕಿ ಹಾಕ್ತೀನಿ ಅಂದರೆ 6 ಗ್ಲಾಸು ಆ ಥರ. ಇಲ್ಲಿ ನೋಡಿ, 3, 4, 5, 6 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಈ ಥರ ನೀರು ಅಳತೆ ಮಾಡಿ ಹಾಕಿಬಿಟ್ಟು ಇದಕ್ಕೆ ಈಗ ತೊಂಡೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಉದ್ದ ಉದ್ದಕ್ಕೆ ಕಟ್ ಮಾಡಿದ್ದೀನಿ ತೊಂಡೆಕಾಯಿನ, ಉದ್ದ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಫುಲ್ ಬೇಯಕ್ಕೆ ಅದು ಅಕ್ಕಿ ಜೊತೆಯಲ್ಲೇ ಹಾಕ್ಕೊಂಡ್ರೆ ಜೊತೆಯಲ್ಲೇ ಬೆಂದ್ಕೊಳ್ಳುತ್ತೆ. ಈಗ ಅಕ್ಕಿನೂ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. 3 ಗ್ಲಾಸ್ ಅಕ್ಕಿನೂ ಕೂಡ ತೊಳೆದು ಇಟ್ಟಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ತೊಳೆದಿದ್ದನ್ನು ಹಾಕ್ಕೊಂಡಿದ್ದೀನಿ. ಬಾಸ್ಮತಿ ಬೇಕಾದರೆ ಬಾಸ್ಮತಿ ಹಾಕಿ, ನಾರ್ಮಲ್ ಅಂದರೆ ನಾರ್ಮಲ್ ಹಾಕಿ. ಈ ಥರ ಅಕ್ಕಿ ಹಾಕ್ಕೊಂಡಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿ, ಅಂದರೆ ಕಲರ್ ಬರೋದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಈಗ ಇದಕ್ಕೆ ಸ್ವಲ್ಪ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹಸಿರು ಬಟಾಣಿ ಹಾಕ್ಕೋಬೋದು. ನಾನಿಲ್ಲಿ ಒಣ ಬಟಾಣಿ ನೆನೆಸಿಟ್ಟಿದ್ದೀನಿ, ಒಂದು 5-6 ಗಂಟೆ ನೆನೆಸಿಟ್ಟು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹಸಿರು ಬಟಾಣಿ ಹಾಕ್ಕೋಬೋದು ಇದಕ್ಕೆ. ಈ ಒಣ ಬಟಾಣಿ ತಂದಿಟ್ಟರೆ ಎಲ್ಲ ರೀತಿಯ ಈ ರೀತಿ ರೈಸ್ ಬಾತಿಗೆ ಹಾಕ್ಕೊಳ್ಳೋಕ್ಕಾಗತ್ತೆ ನೆನೆಸಿ. ಹಸಿರು ಬಟಾಣಿ ಅಂದರೆ ಹೆಚ್ಚು ಸಮಯ ಇಡೋಕ್ಕಾಗಲ್ವಲ್ಲ, ಅದರಿಂದ ಸೀಸನಲ್ಲಿ ಇಲ್ಲಾಂದರೆ ಫ್ರೋಝನ್ ತರಬೇಕು, ಸೀಸನಲ್ಲಿ ಮಾತ್ರ ಸಿಗುತ್ತೆ ಅದಕ್ಕೆ. ಈಗ ಇದನ್ನು ಮುಚ್ಚಿ ವೆಯ್ಟ್ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಒಂದು ವಿಸಿಲ್ ಕೂಗಿಸ್ತೀನಿ. ಆಮೇಲೆ ಸಿಮ್ಗೆ ಹಾಕಿ ಒಂದು 5 ನಿಮಿಷ ಇಡ್ತೀನಿ, ಅಥವಾ ಇನ್ನೊಂದು ವಿಸಿಲ್ ಕೂಗಿಸ್ತೀನಿ ಆ ಥರ. ಇದು ಚೆನ್ನಾಗಿ ಬಂದಿರುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಬೇಗ ಆಗುವಂತಹ Rice bath ಇದು. ರೈಸ್ ಬಾತ್ಗಳು ಹಲವು ವಿಧ ಇದೆ, ಅದರಲ್ಲಿ ಇದನ್ನು ಈ ತೊಂಡೆಕಾಯಿ ಬಾತೂ ಅಷ್ಟೇ ಮಾಡೋದು ತುಂಬ ಸುಲಭ. ಅಂದರೆ ತೊಂಡೆಕಾಯಿ ಹೆಚ್ಚೋದಷ್ಟೇ ಕೆಲಸ, ಮತ್ತು ಬಾಕಿದ್ದಿದ್ದೆಲ್ಲ ಸಣ್ಣ ವಸ್ತುಗಳು ಈ ಸಾಮಗ್ರಿಗಳೆಲ್ಲ ಹೊಂದಿಸ್ಕೊಂಡು ಚೆನ್ನಾಗಿ ಅಕ್ಕಿ ಜೊತೆ ಮಿಕ್ಸ್ ಮಾಡಿ ಬೇಯಿಸೋಕ್ಕೆ ಇಟ್ಟರೆ ಆಯಿತು. ಕಡಿಮೆ ಕ್ವಾಂಟಿಟಿಲಿ ಮಾಡಿದರೆ ಇನ್ನೂ ಬೇಗ ಆಗುತ್ತೆ. ಚೆನ್ನಾಗಿ ಮಿಕ್ಸಾಗಿ ಮಾಡಿದರೆ ಬೆಳಗ್ಗೆ ತಿಂಡಿಗೂ ಅಂದರೆ ಬ್ರೇಕ್ಫಾಸ್ಟಿನ ರೀತಿಲಿ ನೀವು ಮಾಡೋದಾದರೂ ಮಾಡ್ಬೋದು. ಟಿಫಿನ್ಗೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗುವಾಗ ಟಿಫಿನ್ಗೆ ಹಾಕ್ಕೊಡೋಕ್ಕಾಗತ್ತೆ, ಬೇಗ ಆಗುತ್ತೆ. ಮೊದಲಿನ ದಿನ ಬೇಕಾದ್ರೆ ಹೆಚ್ಚಿಟ್ಟರೆ ಆಯಿತು, ತೊಂಡೆಕಾಯಿ ಮಾಡ್ಬೋದು ತುಂಬ ಸುಲಭದಲ್ಲಿ. ಇದಕ್ಕೊಂದು ಮೊಸರು ಗೊಜ್ಜು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಮೊಸರು ಗೊಜ್ಜು ಸೇರಿಸ್ಕೊಂಡ್ರೆ ನಾನು ಮಾಡಿದ್ದೀನಿ, ಇದರಲ್ಲಿ ತೋರಿಸ್ತಿಲ್ಲ ಅಷ್ಟೇ, Rice bath ಮಾತ್ರ ತೋರಿಸಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಮನೇಲಿ ಒಂದು ವೆರೈಟಿ ಆಗುತ್ತೆ ಅಡುಗೆ. ನೀವು ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಮೊಸರು ಜೊತೆ, ಮೊಸರು ಗೊಜ್ಜು ಜೊತೆ, ಮೊಸರು ಬಜ್ಜಿ ಜೊತೆ ತಿನ್ಬೋದು. ಮಾಡಿ ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮಾಡಿ ಮನೇಲಿ ಮಾಡಿದ ಮೇಲೆ ಕಮೆಂಟ್ ಮಾಡಿ ತಿಳಿಸಿ ಹೆಂಗೆ ಬಂತು ಅಂತ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.